ತೆಗಿಬೇಡಿ, ತೆಗಿಬೇಡಿ, ಗನ್ ಫೋಟೋ ತೆಗಿಬೇಡ್ರಿ. ಹೋಗ್ರಿ ಆಚೆ, ಆಚೆ ಹೋಗ್ರಿ.
ನನಗೆ ತುಂಬ ಹಳೆ ಗೆಳೆಯ ಇವರು. ಒಂದು ಸಲ ಬಂದರು, ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಮಾಡೋಣ ಅಂತಿದ್ದೀನಿ ಅಂತಂದರು. ಆ ಟೈಮಲ್ಲಿ ಸ್ವಲ್ಪ ಡಲ್ಲಾಗಿತ್ತು ಬಿಸ್ನೆಸ್ಸು. ನಾನು ಹೇಳಿದೆ, ಬೇಡ ಪ್ರದೀಪ್, ರೆಕಾರ್ಡಿಂಗ್ ಎಲ್ಲ ಸ್ಟುಡಿಯೋ ಎಲ್ಲ ಮಾಡಿದ್ರೆ ಎಂಜಿನಿಯರ್ನ ಇಟ್ಕೋಬೇಕು, ಆಮೇಲೆ ರೆಕಾರ್ಡಿಂಗ್ ಫಸ್ಟ್ ಬಿಸ್ನೆಸ್ ಬರಬೇಕು ಅಂತ. ಅದಕ್ಕೆ ಹೇಳಿದ್ರು, ಇಲ್ಲ ನಾನೇ ಹೆಂಗೋ ಮೇಂಟೈನ್ ಮಾಡಿ ಮಾಡ್ತೀನಿ ಅಂತ. ಮತ್ತೆ ಅವರಿಗೆ ಹೇಳಿದೆ, ಇದು ಸ್ವಲ್ಪ ಡೇಂಜರ್, ನೀವು ಇದು ಬೇಡ ಅಂತ ಆವಾಗಲೂ ಹೇಳಿದೆ. ಆದರೆ ನನ್ನ ಮಾತು ಕೇಳಿಲ್ಲ ಪ್ರದೀಪ್ ಅವರು. ಸ್ಟುಡಿಯೋ ಮಾಡೇ ಬಿಟ್ಟರು. ಕೊನೆಗೆ ನಾನೇ ರೆಕಾರ್ಡಿಂಗ್ ಶುರು ಮಾಡಿದೆ ಅಲ್ಲಿ ಮಾಡಿ. ಅದು ಸ್ಟುಡಿಯೋ ಬಿಸಿ ಆಗ್ತಾ ಹೋಯ್ತು. ನನಗೆ ಆಶ್ಚರ್ಯ ಆಯಿತು, ಏನು ಪ್ರದೀಪ್ ಇಷ್ಟು ಒಂದು ದುಸ್ಸಾಹಸ ಕೈ ಹಾಕಿ ಗೆದ್ದೇ ಬಿಟ್ರಲ್ಲ ಅಂತ ಖುಷಿನೂ ಆಯಿತು, ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಎಚ್ಚರಿಸೋದು ಸ್ನೇಹಿತರಾಗಿ ಅದು ಮಾಡಲೇಬೇಕು. ಆದರೆ ಅವರು ತುಂಬ ಯೋಚನೆ ಮಾಡಿ ಮಾಡಿದ್ದಾರೆ. ಆಮೇಲೆ ತುಂಬ ಅವರಿಗೆ ಸರ್ಕಲ್ ದೊಡ್ಡದು, ಆ ಬಿಸ್ನೆಸ್ ತರೋದು, ರೆಕಾರ್ಡಿಂಗ್ ಮಾಡೋದು ಅದೆಲ್ಲ ಟೆಕ್ನಿಕ್ ಗೊತ್ತಿತ್ತು. ಅವರು ಸೌಂಡ್ ಇಂಜಿನಿಯರಿಂಗ್ ಕೂಡ ಮಾಡಿದ್ದಾರೆ. ಹಾಗಾಗಿ ಆ ಸೌಂಡ್ ಇಂಜಿನಿಯರ್ ಯಾರು ಇಲ್ಲದೇನೂ ಮಾಡುವಂಥ ಇದು ಕೆಪಾಸಿಟಿ ಅವರಲ್ಲಿತ್ತು. ಹಾಗಾಗಿ ನಾನು ಅದನ್ನು ನೋಡಿ ನನಗೆ ಸರಿ, ಇನ್ನೂ ತೊಂದರೆ ಇಲ್ಲ, ಮೋಸ ಇಲ್ಲ, ಗೆಲ್ತಾರೆ ಅವರು ಅಂತ ಖುಷಿ ಆಯಿತು. ಸ್ವಲ್ಪ ದಿವಸ ಆದಮೇಲೆ ಒಂದು ಸ್ಟುಡಿಯೋ ಮಾಡ್ತೀನಿ, ಇದು ಏನೋ ಶೂಟಿಂಗು ಸಣ್ಣ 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 ಪುಟ್ಟ ಶೂಟಿಂಗ್ ಮಾಡೋದಕ್ಕೆ ಒಂದು ಸ್ಟುಡಿಯೋ ಮಾಡ್ತೀನಿ ಅಂತ. ಆವಾಗ ಮತ್ತೆ ನನಗೆ ಒಂಥರ ಭಯ ಸ್ಟಾರ್ಟ್ ಆಯಿತು. ಯಾಕಪ್ಪ ಇವರು ಇಲ್ಲೀಗ ರೆಕಾರ್ಡಿಂಗ್ ಮಾಡೋದ್ರಲ್ಲಿ ಹೆಂಗೋ ಗೆದ್ದಿದ್ದಾರೆ, ಇನ್ನು ಸ್ಟುಡಿಯೋ ಮಾಡಿದ್ರೆ ಅಲ್ಲಿ ಹೆಂಗೆ ಮೇಂಟೈನ್ ಮಾಡೋದು ಅಂತ ಜಾಗ ತೋರಿಸಿದರು. ಆ ಜಾಗ, ಇದೇ ಜಾಗ ಹೇಗಿತ್ತು ಅಂದರೆ ಗೋಡೌನು, ಆಮೇಲೆ ಈ ಟ್ರಾಫಿಕ್ ಸೌಂಡು ವಯ್ಯ ವರ ಪರ ಇದ್ದ ಬದ್ದ ಲಕ್ಷಾಂತರ ವೆಹಿಕಲ್ಸ್ ಶಬ್ದನೂ ಇಲ್ಲಿ ಕೇಳ್ತಾನೆ ಇತ್ತು. ಇಲ್ಲಿ ಹೆಂಗ್ರಿ ಮಾಡ್ತೀರಾ ನೀವು, ಇಷ್ಟೊಂದು ಒಂದು ಗೋಡೌನ್ ಥರ ಇದೆ, ಆಮೇಲೆ ಸೌಂಡ್ ನೋಡೋಣ ಮಾಡ್ತೀನಿ ಸರ್ ಅಂತ. ಮತ್ತೆ ಅವರು ಓನರ್ ಹತ್ರ ಮಾತಾಡಿ ಎಲ್ಲ ಅಕೋಸ್ಟಿಕ್ ಮಾಡಿ ಇದೆಲ್ಲ ಮಾಡಿ ಮತ್ತೆ ಕರ್ಕೊಂಬಂದರು. ನನಗೆ ಶಾಕು, ಯಪ್ಪ ಪ್ರದೀಪ್ ಅವರ ಸಾಮರ್ಥ್ಯ ಸಾಮಾನ್ಯ ಅಲ್ಲ, ಒಂಥರ ಛಲ ಬಿಡದ ತ್ರಿವಿಕ್ರಮ. ಅದಾದಮೇಲೆ ಸ್ವಲ್ಪ ದಿವಸ ಆದಮೇಲೆ ಓನ್ಲಿ ಕನ್ನಡ ಅಂತ ಒಂದು OTT form ಮಾಡ್ತಾಯಿದ್ದೀನಿ ಅಂತ. ಅದಕ್ಕೆ ನಾನು ಏನು ಹೇಳಿಲ್ಲ, ಯಾಕಂದರೆ ಇವರು ಎರಡೂ ಇದರಲ್ಲೂ ಗೆದ್ದರು. ಆಮೇಲೆ ಇದು ಸ್ಟುಡಿಯೋ ಬ್ಯುಸಿ ಆಗೋಕೆ ಶುರು ಆಯಿತು, ಅದು ನನಗೆ ಇನ್ನೂ ಸಂತೋಷ ಆಯಿತು. ಆಮೇಲೆ ಈ ಜಾಗ ಮೊದಲಿದ್ದಕ್ಕೂ ಇವಾಗ ಇರೋದಕ್ಕೂ ಸಂಬಂಧವೇ ಇಲ್ಲ. ಆ ರೀತಿ ಒಂದು ಥಿಯೇಟ್ರೇ ಮಾಡಿಬಿಟ್ರು ಇಲ್ಲಿ. ಥಿಯೇಟ್ರಲ್ಲಿ ಜನ ಬಂದು ತುಂಬ ಸಿನಿಮಾ ನೋಡಿದ್ದಾರೆ ಇಲ್ಲಿ, ಅದು ವಿಶೇಷ. ಕೆಲವೆಲ್ಲ ಥಿಯೇಟ್ರಲ್ಲಿ, ಮೇಯ್ನ್ ಥಿಯೇಟ್ರಲ್ಲಿ ನೋಡೋಕ್ಕಾಗದಿರೋರು ಇಲ್ಲಿ ಬಂದು ಸಿನಿಮಾ, ಆ ಸಿನಿಮಾನ ಪ್ರೊಜೆಕ್ಷನ್ ಹಾಕಿ ಒಂದಷ್ಟು ಪ್ರೇಕ್ಷಕರು ಇಲ್ಲಿ ಬಂದು ಸಿನಿಮಾ ನೋಡಿದ್ದಾರೆ, ಇಲ್ಲಿ ನಾಟಕ ಮಾಡಿದ್ದಾರೆ. ತುಂಬ ಅನೇಕ ಇದು ಚಟುವಟಿಕೆಗಳು ಇಲ್ಲಿ ನಡೆದಿದೆ. ನನಗೆ ಅದು ನೋಡಿ ಭಾಳ ಖುಷಿ ಆಯಿತು. ಹಾಗಾಗಿ ಇವರು OTT form ಮಾಡ್ತೀನಿ ಅಂತಂದಾಗ ನನಗೆ ಇವರು ಗೆದ್ದೇ ಗೆಲ್ತಾರೆ ಅಂತಾಯಿತು. ಅದು ಅದರ ಟೈಟ್ಲು ಓಕೆ ಅಂದಾಗ ನೀವು ಓಕೆ ಅಂತ ಇದು ಕನ್ನಡ ಶೀರ್ಷಿಕೆ ಅಲ್ವಲ್ಲ ಅಂತ, ಸರ್ ಸ್ವಲ್ಪ ಟ್ವಿಸ್ಟ್ ಮಾಡಿ ನೋಡಿ ಅಂತಂದರೆ ಅದು ಕಾ ಥರ ಕೇಳ್ತಾ ಇದೆ, ಕಾಣ್ತಾ ಇದೆ. ಹಬ್ಬ, ಇದು ಬ್ರಿಲಿಯನ್ಸ್. ಓಕೆ ಅನ್ನೋದು ಹಿಂಗೆ ತಿರುಗಿಸಿದ್ರೆ ಕಾ, ಓನ್ಲಿ ಕನ್ನಡ. ಸೊ ಅದು ಆ ಜಾಣ್ಮೆ ಇದೆಯಲ್ಲ, ಆ ಓಕೆ ಅನ್ನೋ ಒಂದು ಶೀರ್ಷಿಕೆನೇ ಪ್ರದೀಪ್ ಎಷ್ಟು ಬ್ರಿಲಿಯಂಟ್ ಅನ್ನೋದು ತೋರಿಸ್ತಾರೆ. ಹೀಗಾಗಿ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಅವರು ಅದರಲ್ಲೂ ಗೆಲ್ತಾರೆ ಅಂತ ಭರವಸೆ ನನಗೆ ಖಂಡಿತ ಇದೆ. ಸೊ ಹೀಗಾಗಿ ಇಂಥವರಿಗೆ ನಾವು ಪ್ರೋತ್ಸಾಹ ಮಾಡಬೇಕು. ಯಾರು ಒಂದು ಛಲ ಹಠ, ಅದು ಒಳ್ಳೆ ಗುರಿ ಇಟ್ಕೊಂಡು ಯಾರು ಛಲದಿಂದ ಮುಂದೆ ಹೋಗ್ತಾರೋ ಅವರಿಗೆ ಯಾರೇ ಆಗಲಿ ಪ್ರತಿಯೊಬ್ಬರು ಅವರಿಗೆ ಸಪೋರ್ಟ್ ಮಾಡಲೇಬೇಕು. ಅದು ನನ್ನ ಒಂದು ಪಾಲಿಸಿನೂ ಅದೇ. ಯಾರೋ ಚೆನ್ನಾಗಿ ಮಾಡ್ತಾರೆ ಕಲಾವಿದರು, ಅವರಲ್ಲಿ ಸೃಜನಶೀಲತೆ ಇದೆ ಅಂದಾಗ ಸಪೋರ್ಟ್ ಮಾಡೋದು ನಮ್ಮ ಇದು ಧರ್ಮ. ಅದು ಸುಮ್ಮನೆ ಹೊಟ್ಟೆ ಉರಿಸ್ಕೊಂಡು ಇದು ಮಾಡೋದು ನಮಗೆ ಅದರಿಂದ ಯಾವುದೇ ಒಂದು ಇದಿಲ್ಲ. ನಾವು ಏಳಿಗೆ ಆಗಲ್ಲ, ಅವ್ರನ್ನ ನಾವು ಏಳಿಗೆ ಆಗದ ರೀತಿಯಲ್ಲಿ ನಾವು ಮಾಡೋದಿದೆಯಲ್ಲ, ಅದು ದೊಡ್ಡ ತಪ್ಪದು. ಈಗ ಅವರು ಈ ಥರ ಪ್ರದೀಪ್ ಅವರು ಮಾಡೋ ಕೆಲಸದಿಂದ ಒಂದಷ್ಟು ಮಂದಿಗೆ ಕೆಲಸ ಸಿಗುತ್ತೆ, ಒಂದಷ್ಟು ಮಂದಿ ಜೀವನ ನಡೆಯೋ ಇದು ಸಾಧ್ಯತೆ ಇದೆ. ಯಾಕಂದರೆ ಇಲ್ಲಿ ಸಿನಿಮಾಗಳು ಬರುತ್ತೆ, ಸಿನಿಮಾಗಳು ಮಾಡ್ಬೋದು, ಇವರು ಮುಂದೆ ನಿರ್ಮಾಣನೂ ಮಾಡ್ಬೋದು, ನಿರ್ದೇಶನವೂ ಮಾಡ್ಬೋದು. ಇದೆಲ್ಲದಕ್ಕೂ ನಾವು ಪ್ರೋತ್ಸಾಹ ಕೊಡಬೇಕು. ಯಾಕಂದರೆ ಇವರ ಗುರಿ ಚೆನ್ನಾಗಿದೆ, ಇವರ ಧ್ಯೇಯ ಚೆನ್ನಾಗಿದೆ, ಇವರ ದೃಷ್ಟಿ ಚೆನ್ನಾಗಿದೆ, ಇವರ ಯೋಚನೆ ಚೆನ್ನಾಗಿದೆ. ಇದೆಲ್ಲದಕ್ಕೂ ಸಪೋರ್ಟ್ ಮಾಡಲೇಬೇಕು. ಓನ್ಲಿ ಕನ್ನಡದ ವಿಶೇಷ ಏನಂತಂದರೆ, ಈಗ ದೊಡ್ಡ ದೊಡ್ಡ ಒಂದು ನನಗೆ ಈ OTT ಅನ್ನೋದೇ ಒಂದು ಹೇಳೋದಕ್ಕೆ, OTT ಅಂದರೆ ಏನು?
ಓವರ್ the top ಅಂತ.
ಓವರ್ the top ಏನಾದರೂ ಅರ್ಥ ಇದೆಯಾ ಅದಕ್ಕೆ? ನಾನು ಅದಕ್ಕೆ ಎಲ್ರಿಗೂ ಹೇಳ್ತಿದ್ದೀನಿ, ಅದನ್ನು CPP ಅಂತ ಮಾಡಿ ಅಂತ, creative persons platform.
ಅಂದರೆ S,
OTT ಅಂತ ಹೇಳಬಾರ್ದು, CPP ಅಂತ ಹೇಳಬೇಕು, ಕ್ರಿಯೇಟಿವ್ ಪರ್ಸನ್ಸ್ ಪ್ಲಾಟ್ಫಾರ್ಮ್. ಯಾಕಂದರೆ ಯಾರಿಗೆ ಕ್ರಿಯೇಟಿವಿಟಿ ಇದೆಯೋ ಅವರಿಗೊಂದು ವೇದಿಕೆ ಬೇಕು. ಆ ವೇದಿಕೆ ನಿರ್ಮಾಣ ಮಾಡುವಂಥದ್ದೇ ಈಗ ನಾವೀಗ OTT ಅಂತ ತಪ್ಪು ತಪ್ಪಾಗಿ ಹೇಳ್ತೀವಲ್ಲ, ಅದು CPP.
ಆ CPP.
So ಆ ಥರ ಒಂದು CPP ನೀವು ನಿರ್ಮಾಣ ಮಾಡಿದ್ದಾರೆ. ಇದು ಈ ಕೆಲವು ಈಗ ಏನಾಗಿದೆ ನಮ್ಮಲ್ಲಿ ಎರಡು ರೀತಿಯ ಇದು, ಒಂದು ಹೊಸ ಚಿತ್ರ ಮಾಡುವ ನಿರ್ದೇಶಕರಿಗೆ ಸ್ಟಾರ್ ಕಾಸ್ಟ್ ಹಾಕೋದಕ್ಕೆ ಬಜೆಟ್ ಇರಲ್ಲ, ಅವರು ಹೊಸಬ್ರನ್ನ ಹಾಕೊಂಡು ಸಿನಿಮಾ ಮಾಡ್ತಾರೆ, ಕತೆ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಸಿನಿಮಾನೂ ಚೆನ್ನಾಗಿ ಮಾಡಿರ್ತಾರೆ. ಆದರೆ ಅದರಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಇಲ್ಲ, ಸ್ಟಾರ್ ವ್ಯಾಲ್ಯೂ ಇಲ್ಲ ಅಂತ ಈ ದೊಡ್ಡ ದೊಡ್ಡ CPPಗಳು ತಗೊಳ್ತಾ ಇಲ್ಲ. ಸೊ ಅವಾಗ ಮುಂದೆ ಏನು ಮಾಡ್ಬೇಕು ಅವರು? ಅವರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಲ್ಲ, ಅದನ್ನು ಪ್ರದೀಪ್ ಅವರು ನಿರ್ಮಾಣ ಮಾಡಿದ್ದಾರೆ. ಒನ್ಲಿ ಕನ್ನಡದ ಉದ್ದೇಶವೇ ಅದು, ಹೊಸ ಪ್ರತಿಭಾವಂತರಿಗೆ ಪ್ಲ್ಯಾಟ್ಫಾರ್ಮ್ ನಿರ್ಮಾಣ ಮಾಡೋದು. ಇದು ರಿಯಲ್ CPP. ನಾನು ಯಾರನ್ನೂ ಶಿಷ್ಯ ಅಂತ ಹೇಳೋದಿಲ್ಲ, ಯಾಕಂದರೆ ಅವರು ನನ್ನ ಜೊತೆ ಕೆಲಸ ಮಾಡ್ತಾರೆ. ನನಗೆ ನನ್ನಿಂದ ಸಾಧ್ಯ ಆದಷ್ಟು ನಾನು ತಿಳಿ ಹೇಳ್ತೀನಿ, ನನಗೇನು ಅಷ್ಟೇನು ಗೊತ್ತಿಲ್ಲ, ಇರೋದನ್ನು ಹೇಳ್ತೀನಿ. ಅವರು ಅವರ ಕ್ರಿಯೇಟಿವಿಟಿಯಿಂದ ಅವ್ರು ಬೆಳೀತಾರೆ. ಸೊ ಪ್ರತಿಭಾವಂತರು ಇರೋದಕ್ಕೆ, ಅವರು ಪ್ರತಿಭಾವಂತ ಆಗಿರೋದಕ್ಕೆ ಇವರು ಇಷ್ಟು ಬೆಳೆದಿದ್ದಾರೆ. ಹೀಗಾಗಿ ಇದರಲ್ಲಿ ನನ್ನದೇನಿಲ್ಲ, ಅವರ ಸ್ವಸಾಮರ್ಥ್ಯದಿಂದ ಅವ್ರು ಬೆಳೆದಿದ್ದಾರೆ. ಇದು ನಾವು ನಾನಂತೂ ಖುಷಿ ಪಡ್ತೀನಿ ಒಬ್ಬ ಇಂಥ ಗೆಳೆಯ, ಯಾಕಂದರೆ ನಾಳೆ ಇವರಿಂದ ನನಗೂ ಉಪಯೋಗ ಆಗುತ್ತೆ, ಇನ್ನೂ ಎಷ್ಟೋ ಮಂದಿಗೆ ಉಪಯೋಗ ಆಗ್ಬೋದು. ಹಾಗಾಗಿ ಸ್ನೇಹಿತ, ಇವರ ಎಲ್ಲ ಕೆಲಸಕ್ಕೂ ನಾನು ಶುಭ ಕೋರಿದ್ದೀನಿ, ಮುಂದೆ ಕೂಡ ಶುಭವನ್ನು ಕೋರ್ತೀನಿ. ಅವ್ರು ಗೆಲ್ಲಬೇಕು, ಅವ್ರು ಗೆದ್ದು ಅವರಿಂದ ಇನ್ನೊಂದಷ್ಟು ಒಳ್ಳೆಯ ಕೆಲಸಗಳಾಗಬೇಕು.
ಎಲ್ಲ ಕೆಲಸಗಳಲ್ಲೂ ಮೊದಲನೇ ಕಾರ್ಯಕ್ರಮ, ಮೊದಲನೇ ಇನಾಗ್ರೇಷನಲ್ಲಿ ಸರ್ ಇದ್ದೇ ಇರ್ತಾರೆ. ಸರ್ ಹೇಳ್ದಂಗೆ ಒಂದು ಚಿಕ್ಕ ಸ್ಟುಡಿಯೋ, 10 by 12 ರೂಮಲ್ಲಿ ಮಾಡಿದ ಸ್ಟುಡಿಯೋ ಮೇ 1, 2017 ಓಪನ್ ಮಾಡಿದ್ವಿ. ಆವಾಗಲೂ ಕೂಡ ಸರ್ ಬಂದು ಇನಾಗ್ರೇಟ್ ಮಾಡಿಕೊಟ್ರು. ನನ್ನದೇನೂ ಇಲ್ಲ ಅಂತ ಹೇಳ್ತಾರೆ, ಅವ್ರು ಬಂದು ಮಾಡಿದ್ರಿಂದನೇ ಅದು ಮುಂದಕ್ಕೆ ಅದು ಒಂಥರ ಅವರೆಲ್ಲಿ ಅದನ್ನು ಬಂದು ಶುಭ ಹಾರೈಸಿದ್ರು ಅಲ್ಲಿಂದ ಮುಂದಕ್ಕೆ ಹೊಟ್ಟೋಯ್ತದ ಹಾಗೆ. ಅದಾದಮೇಲೆ ಥಿಯೇಟ್ರು, ಸರ್ ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಹೇಳಿದ್ರು. ಈ ಜಾಗ ಬಂದು ತೋರ್ಸದ್ದು ವಾಪಸ್ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಸರ್ ತುಂಬ ಕೋಪ ಮಾಡ್ಕೊಂಡು ಹೇಳಿದ್ರು, ನಿಂಗೇನು ತಲೆ ಕೆಟ್ಟಿದ್ಯಾ, ಈ ಜಾಗ ತೊಗೊಂಡು ಏನು ಮಾಡ್ತಿದ್ಯಾ ಅಂತ. ಅವತ್ತು ಮನೋಹರ್ ಸರ್ ಕೋಪ ನೋಡಿದ್ದು ನಾನು ಅವದೇ ಫಸ್ಟ್. ಅಂದರೆ ಅವ್ರದ್ದು ಕಾಳಜಿ ಏನಂದರೆ ಸುಮ್ಮನೆ ಕೈ ಹಾಕಿ ಕೈ ಸುಟ್ಕೊಂಡು ಯಾಕೆ ಇದಾಗ್ತಿದ್ಯಾ ಅಂತ. ಬಟ್ ಅದೊಂದು ಹಠ ಆಯಿತು, ಉದ್ದೇಶ ಚೆನ್ನಾಗಿದ್ದಾಗ ಎಲ್ಲೋ ಒಂದು ಕಡೆ ಸಕ್ಸಸ್ ಆಗತ್ತೆ ಸಿಗತ್ತೆ ಅನ್ನೋದಕ್ಕಿಂತ, ಅದೇ ಸಕ್ಸಸ್ ಫೇಲ್ಯೂರ್ ಅನ್ನೋದಕ್ಕಿಂತ ನನಗೆ ರಿಗ್ರೆಟ್ಸ್ ಇರಬಾರ್ದು ಜೀವನದಲ್ಲಿ. ಫೇಲ್ಯೂರ್ಸನ್ನು ಅಕ್ಸೆಪ್ಟ್ ಮಾಡ್ಬೋದು, ಅಂದರೆ ಸೋಲನ್ನು ಒಪ್ಕೋಬೋದು, ಆ ಪಶ್ಚಾತ್ತಾಪ ಇರಬಾರ್ದು. ಅಂದರೆ ನಾಳೆ ಅಯ್ಯೋ ನನಗೆ ಇತ್ತು, ನನಗೆ ಕಾಲಾವಕಾಶ ಇತ್ತು, ನನಗೆ ಅದನ್ನು ಮಾಡಬೇಕಾಗಿತ್ತು ಅಂತ ಅನಿಸ್ಬಾರ್ದು. ಪ್ರಯತ್ನ ಪಡಬೇಕು. ಪ್ರಯತ್ನ ಬಿಟ್ಟ ಮೇಲೆ ಅದ್ರದ್ದು ಫಲ ಮತ್ತು ಅದ್ರದ್ದೆಲ್ಲ ದೇವ್ರಿಗೆ ಬಿಟ್ಬಿಡೋಣ, ಪ್ರಯತ್ನ ಪಡೋಣ ಅಂತ ಯೋಚನೆ ಮಾಡಿದ್ವಿ. ಅದಾದಮೇಲೆ ಇನಾಗ್ರೇಷನ್ಗೆ ಮತ್ತೆ ಸರ್ನೇ ಕರೆದೆ. ಸೊ ಸರ್ ಮತ್ತೆ ಅಲ್ಲಿಂದ ಆಯಿತು. Only Kannada OTT ಕೂಡ ಹಾಗೆ. ಆಗ ಸರ್ ಹೇಳ್ದಂಗೆ ಎರಡು ಸಲ ಅವ್ರು ಇದ್ರಲ್ಲ, ಮೂರನೇ ಸಲಿಗೆ ಬಟ್ ಗೊತ್ತು, ಇದು ಒಂದು ತುಂಬ ನೀವು ಹೇಳ್ದಂಗೆ ಬಹುರಾಷ್ಟ್ರೀಯ ಕಂಪ್ನಿಗಳ ಜೊತೆ ನಾವು ಪೈಪೋಟಿ ತಂದು ನಿಲ್ಲಬೇಕು ಅಂತಂದರೆ ಮೊದಲನೇದು ಆ ಇಚ್ಛಾಶಕ್ತಿ ಬೇಕು. ಆ ಇಚ್ಛಾಶಕ್ತಿ ಎಲ್ಲ ಹೇಗೆ ಅಂತಂದರೆ ನನಗೆ ಮೂಲ ಸ್ಫೂರ್ತಿ ಸರೇನೆ. ಅವರು ಗೆಳೆಯ ಅಂತ ಕರೀತಾರೆ ಅದನ್ನು. ಇನ್ಫ್ಯಾಕ್ಟ್ ಏನಂದರೆ ಕನ್ನಡ ಚಿತ್ರೋದ್ಯಮದಲ್ಲಿ ನಾವು ನೋಡಿದಂಥ ಅತ್ಯಂತ ಸೃಜನಶೀಲ ಮತ್ತು ಒಂದು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸದಿರುವಂಥ ವ್ಯಕ್ತಿ ನಾವು ತುಂಬ ಹತ್ರ ನೋಡಿದಾಗ ನನಗೆ ತುಂಬ ಹತ್ರದಲ್ಲಿರೋ ಮನೋಹರ್ ಸರನೇ.
ನಾವುಗಳು ಅಂದರೆ ಈಗ ನಾನು 2006-7ರಿಂದ ಸರ್ ಜೊತೆ ಒಡನಾಟಲ್ಲಿದ್ದೆ. ಕರ್ಕೊಂಡು ಹೋಗೋರು ಸ್ಟುಡಿಯೋಗೆ, ಅಂದರೆ ಹಂಸಲೇಖ ಸರ್ ಸ್ಟುಡಿಯೋ ಕರ್ಕೊಂಡು ಹೋಗೋರು, ಅವ್ರು ಕೆಲಸ ಮಾಡೋದೆಲ್ಲ ಕರ್ಕೊಂಡು ಹೋಗೋರು. ಅವ್ರಿಗೆ ಆ ಇನ್ಸೆಕ್ಯೂರಿಟಿ ಅನ್ನೋದೇ ಇಲ್ಲ. ಅಂದರೆ ನಾಳೆ ಇವನು ನನ್ನಿಂದ ಕಲಿತು ನನ್ನಿಂದ ದೊಡ್ಡದಾಗಿ ಬೆಳೆದು ಬಿಡ್ತಾನೆ, ನಾನು ಇವನಿಗೆ ಹೇಳ್ಕೊಡ್ಬಾರ್ದು, ಇಷ್ಟನ್ನು ಮಾತ್ರ ಹೇಳ್ಕೊಡ್ಬೇಕು, ಇಲ್ಲವೇ ಇಲ್ಲ. ನೀವು ಏನೇ ಕೇಳಿ ಅದನ್ನು ಮುಚ್ಚುಮರೆ ಇಲ್ಲ, ಅದನ್ನು ತೋರಿಸ್ಕೊಟ್ಬಿಡ್ತಾರೆ. ಅದಕ್ಕೆ ಇವತ್ತು ಅವ್ರದ್ದು ಗರಡಿಲಿ ಪಳಗಿರುವಂಥ ಎಷ್ಟೋ ದೊಡ್ಡ ದೊಡ್ಡ ಹೆಸರುಗಳು ಇಂಡಸ್ಟ್ರಿಲಿ ಓಡಾಡ್ತಿರೋದು ಏನಕ್ಕೆ ಅಂತಂದರೆ because sir ಆ ಥರ ಒಂದು ನಿಮಗೆ ಗುರುಕುಲ. I think Zee ಕನ್ನಡದಲ್ಲಿ ವೀಕೆಂಡ್ ವಿತ್ ರಮೇಶಲ್ಲಿ ಒಂದು ಸೀಸನಲ್ಲಿ ಆಲ್ಮೋಸ್ಟ್ ಬಂದವರೆಲ್ಲ ಮನೋಹರ್ ಸರ್ ಸ್ಟೂಡೆಂಟ್ಸ್ ಥರನೇ ಇದ್ರು. ಅದನ್ನು ರಮೇಶ್ ಅವರು ಅವತ್ತು ಒಂದ್ಸಲ ಹೇಳಿದ್ರು, ಏನು ಈ ಸಲ ಬರ್ತಿರೋಲ್ಲ ಮನೋಹರ್ ಸರ್ ಸ್ಟೂಡೆಂಟ್ಸ್ ಅಂತ. ಸಾಕಷ್ಟು ಜನ ಹಾಗೆ ಇವತ್ತಿಗೂ ಹಾಗೆ ತಯಾರಿ ಮಾಡ್ತಾ ಇದ್ದಾರೆ. ಬಟ್ ಇನ್ನೊಂದಂದ್ರೆ ಅಸೂಯೆ ಅನ್ನೋ ಫ್ಯಾಕ್ಟ್ರೇ ಇಲ್ಲ. ನಾವೆಲ್ಲ ಈಗ ಇವತ್ತಿನ ಪೀಳಿಗೆಯವ್ರು ಕಲಿಬೇಕಾದ್ರೆ ಏನಂದ್ರೆ, ನಾಲೆಜ್ ಅನ್ನೋದು ಯಾವತ್ತಿದ್ರು ಅದೊಂಥರ ಯಾವತ್ತು ಹರ್ಕೊಂಡು ಹೋಗ್ತಾ ಇರ್ಬೇಕಂದ್ರೆ ನೀವು ಎಷ್ಟು ಹೇಳ್ಕೊಡ್ತೀರಾ ಅಷ್ಟು ಮುಂದಕ್ಕೆ ಹೋಗ್ತಾ ಇರತ್ತೆ. ಅಂದ್ರೆ ಅದನ್ನು ಪ್ರಿಸರ್ವ್ ಮಾಡ್ಕೊಂಡು ಇಟ್ಕೊಳ್ಳೋದಕ್ಕಿಂತ ಅದನ್ನ ನಾನು ಸರ್ ಹತ್ರ ತುಂಬ ಕಲಿತೆ. ಅವರು ನಿಂತ್ಕೊಂಡು ಈ ಓನ್ಲಿ ಕನ್ನಡ, ಅದಕ್ಕೆ ಇನ್ನೊಂದು ಹೆಸರು ಕೊಟ್ಟರೆ ಹೇಳಿದ್ರು ಅವತ್ತು. ನನಗೊಂದು ವಿಡಿಯೋ ಬೈಟ್ ಕೇಳಿದ್ದಕ್ಕೆ ನಾನು ಅನ್ಕೊಂಡಿದ್ದು ಓನ್ಲಿ ಕನ್ನಡ ಅಂತ, ಅವ್ರು ಒಳ್ಳೆ ಕೆಲಸ ಅಂತ ಹೇಳ್ಬಿಟ್ರು. ಓಕೆ, ವಿಡಿಯೋ ಬೈಟ್ ಇವತ್ತಿದೆ, ಇದು ಒಳ್ಳೆ ಕೆಲಸ, ಒಳ್ಳೆ ಕೆಲಸನೇ ಓನ್ಲಿ ಕನ್ನಡ ಸರ್. ನನಗೆ ಇನ್ನೊಂದು ಖುಷಿ ಏನಂದ್ರೆ, ನಮ್ಮ ಮದಿಪು ಅಂತ ಸಿನಿಮಾ ಏನು ಹಾಕಿದೀವಲ್ಲ, ಅದರದ್ದು ಮ್ಯೂಸಿಕ್ ಡೈರೆಕ್ಷನ್ ಸರೇ ಮಾಡಿರೋದು. ಆ ತುಳು ಸಿನಿಮಾದ ಮ್ಯೂಸಿಕ್ ಡೈರೆಕ್ಷನ್ ಸರೇ ಮಾಡಿರೋದು, ಅದಲ್ಲೇ ಮೊದಲನೇ ಕಂಟೆಂಟ್ ನಾವು ಹಾಕಿರೋದು. ಸೊ ಗುರುಗಳು ಯಾವತ್ತೂ ಜೊತೆಲಿ ಇರ್ತಾರೆ. ನನಗೆ ಬಹುದೊಡ್ಡ ಆಸೆ ಅಂತಂದರೆ ಅದನ್ನು ಸರ್ ಹತ್ರನೂ ಡಿಸ್ಕಸ್ ಮಾಡಿದ್ದೀನಿ. ತುಂಬ ಜನಕ್ಕೆ ಅದು ವಿಚಾರ ಗೊತ್ತಿದೆ. ಸರ್ ಮ್ಯೂಸಿಕ್ ಡೈರೆಕ್ಷನ್ ಜೊತೆಗೆ ಅವರು ನಿರ್ದೇಶಕರು ಕೂಡ. ಓಮಲ್ಲಿಗೆ ಮತ್ತು ಒಂದೆರಡು ಸಿನಿಮಾ ಆದಮೇಲೆ ಮತ್ತೆ ಇಂದ್ರಧನುಷ್ ಆದಮೇಲೆ ಈಗ ರೀಸೆಂಟಾಗಿ ದರ್ಬಾರ್ ಸಿನಿಮಾ ಕೂಡ ನಿರ್ದೇಶನ ಮಾಡಿದ್ರು.
ದರ್ಬಾರ್.
ನಮ್ಮ OTTಯಲ್ಲಿ ನನಗೆ ದೇವರ ಶಕ್ತಿ ಕೊಟ್ಟ ಸಮಯದಲ್ಲಿ ಖಂಡಿತ ಸರ್ ಹತ್ರ ಒಂದು ವೆಬ್ ಸೀರೀಸನ್ನು ಮತ್ತು ಈ ಥರ ಚಲನಚಿತ್ರನೇ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸರ್ದು ಕಾಮಿಡಿ ಸೆನ್ಸ್ ಮತ್ತು ಕಾಮಿಡಿ ಹ್ಯೂಮರ್ಸ್ ಎಲ್ಲ ನಿಮಗೆ ಗೊತ್ತೇ ಇದೆ. ಅವ್ರ ಮೂಲಕನೇ ಸಾಕಷ್ಟು ಯುವ ಪ್ರತಿಭೆಗಳಿಗೆ ಮತ್ತೊಮ್ಮೆ ಅವಕಾಶ ತರಬೇಕು ಅಂತ ನಮ್ಮ ಆಸೆ. ಅದನ್ನು ಪ್ರಯತ್ನ ಪಡ್ತಾ ಇದ್ದೀವಿ. ಸಂಗೀತ ಕ್ಷೇತ್ರದಲ್ಲಿರ್ಬೋದು, ಸಾಹಿತ್ಯ ಕ್ಷೇತ್ರದಲ್ಲಿರ್ಬೋದು, ಸಿನಿಮಾ ಕ್ಷೇತ್ರದಲ್ಲಿರ್ಬೋದು, ಆ ಮೂರೂ ಕಡೆ ಸರ್ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇದ್ದೀವಿ. ಹೊಸಬ ಪ್ರತಿಭೆಗಳನ್ನು ತರ್ತೀವಿ ಅಲ್ಲಿಗೆ.
ಕಲಾ ಮಾಧ್ಯಮದ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ವಿ.ಮನೋಹರ್. ನಾನು ಇಲ್ಲಿ ನಿಮ್ಮ ಮುಂದೆ ನಿಂತಿದ್ದೀನಿ. ಇದು ಕ ಅಂದರೆ ಕನ್ನಡ, ಹೀಗೆ ನೋಡಿದ್ರೆ ಓನ್ಲಿ ಕನ್ನಡ. ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ಒಂದು CPP. ನೀವೆಲ್ಲ OTT ಅಂತೀರಿ, ನಾನು CPP ಅಂತ ಯಾಕೆ ಹೇಳ್ತೀನಿ ಅಂತಂದರೆ ಕ್ರಿಯೇಟಿವ್ ಪರ್ಸನ್ಸ್ ಪ್ಲ್ಯಾಟ್ಫಾರ್ಮ್. ಇದು OTT ಅಂದರೆ ಅದೇನೆ, ಬಟ್ ಅದು ಓವರ್ the top ಅಂತ ಅದರ ಎಕ್ಸ್ಪಾನ್ಷನ್ನು ಅರ್ಥ ಇಲ್ಲ ಅದಕ್ಕೆ. ಇದು CPP ಅಂದರೆ ಕರೆಕ್ಟಾಗಿರುತ್ತೆ. ಹಾಗಾಗಿ ಇದು ಇದನ್ನು ಈಗ ಸದ್ಯಕ್ಕೆ ನಿಮಗೆ ಅರ್ಥ ಆಗೋ ಥರ OTT ಅಂತಲೇ ಹೇಳ್ತೀನಿ. ಈ OTT ಇದು ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನು ತಿಳಿಸಿ. ಇದರಲ್ಲಿ ಅನೇಕ ಸಿನಿಮಾಗಳು ಮುಂದೆ ನೀವು ನೋಡ್ತೀರಿ.
ಕನ್ನಡಕ್ಕಾಗಿ ಒಂದು ವಿಶೇಷ, ಒಂದು ವಿಶಿಷ್ಟ OTT platform ಬರ್ತಾ ಇದೆ. ಈ ಆ್ಯಪ್ನ ಡೌನ್ಲೋಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಿ ಬರುವಂಥ ಕಂಟೆಂಟ್ಗಳನ್ನು ನೋಡಿ ಆನಂದಿಸಿ. All the best, only Kannada.